ಮೊನ್ನೆ ಊರಿಗೆ ಹೋಗುವಾಗ ನವಲಗುಂದ ಮೇಲೆ ಹಾಶ್ ಹೋಗಿ ಬರೋ ಬಸ್ಗಳೆಲ್ಲ ಗದ್ಲಾನ್ ಗದ್ಲ. ಕಾಲಿಡಕ್ಕೂ ಜಾಗ ಇರ್ಲಾರ್ದಂಥ ಬಸ್ನ್ಯಾಗ ಸೀಟ್ ಇರ್ಲಾರ್ದ ಎದ್ದು ನಿಂತಿದ್ದೆ. ಆಜು ಬಾಜು ಸೀಟು, ಹಿಂದೆ ಮುಂದೆ ಸೀಟ್ನ್ಯಾಗ ಕುಂತೆ ಹೆಣ್ಮಕ್ಳೆಲ್ಲರದು ಒಂದ ಮಾತು, ನಾ ಇಷ್ಟು ವರ್ಷದಿಂದ ಬರಕತ್ತೀನಿ, ನಾ ಅಷ್ಟು ವರ್ಷದಿಂದ ಬರಕತ್ತೀನಿ. ಹೌದು, ಇವ್ರು ಎದ್ರ ಬಗ್ಗೆ ಮಾತಾಡತ್ತಾರ, ಯಾಕೆ ಬರಕತ್ತಾರ, ಯಾಕೆ ಹೋಗಕತ್ತಾರ? ನಂಗೂ ಭಾಳ ಕ್ಯೂರಿಯಸ್ ಆಗಿ ಕೇಳೇ ಬಿಟ್ಟೆ. ಆಮೇಲೆ ಗೊತ್ತಾಯ್ತು ಇವರೆಲ್ಲರೂ ಫೇಮಸ್ ನವಲಗುಂದ ಕಾಮಣ್ಣಗೆ ಹೊಂಟಾರ ಅಂಥೇಳಿ. ಈ ಜನ ಜಾತ್ರೆ ಅವ್ರು ಹೇಳೋ ಪವಾಡದ ಕತೆ ಕೇಳಿ ನನ್ನ ಯೂಟ್ಯೂಬಿಗೆ ಒಂದು ಕಂಟೆಂಟ್ ಸಿಗ್ತೈತಿ, ನಾನು ಯಾಕೆ ಹೋಗ್ಬಾರ್ದು ಅಂಥೇಳಿ ಮರುದಿನ ನಾನು ಬ್ಯಾಗ್ ತೊಗೊಂಡು ಬಸ್ ಹತ್ತೇ ಬಿಡೋಣ ಅಂಥೇಳಿ ಬಂದೆ. ಹೊಸೂರು ಬಸ್ ಸ್ಟ್ಯಾಂಡ್ನ್ಯಾಗ ಬಸ್ ಕಂಡಕ್ಟ್ರ್ ಒಂದು ದೊಡ್ಡ ಶಾಕ್ ಕೊಟ್ಬಿಟ್ರು. ನವಲಗುಂದ್ನ್ಯಾಗ ಫುಲ್ ಟ್ರಾಫಿಕ್ ಜಾಮ್ ಆಗೈತಿ, ಬಸ್ ಬಸ್ ಸ್ಟ್ಯಾಂಡ್ನ್ಯಾಗ ಹೋಗುತ್ತೋ ಇಲ್ಲೋ ಗೊತ್ತಿಲ್ಲ, ಎಲ್ಲಿ ಸಿಗುತ್ತೆ ಅಲ್ಲಿ ಇಳಿಸಿ ಹೋಗ್ಬಿಡ್ತೀವಿ ಅಂಥೇಳಿ. ಇಂಥ ಮಟ್ ಮಟ್ ಮಧ್ಯಾಹ್ನ ಉರಿ ಉರಿ ಬಿಸಿಲಾಗ ದೂರ ಇಳಿಸಿ ದೂರಿಂದ ನಡ್ಕೊಂತ ಹೋದ್ರ ಅಂಥೇಳಿ ಧೈರ್ಯ ಮಾಡಿ ಬಸ್ ಹತ್ತೇ ಬಿಟ್ಟೆ. ಪುಣ್ಯಕ್ಕೆ ಬಸ್ ಬಸ್ ಸ್ಟ್ಯಾಂಡಿಗೆ ಬಂತು.
ದಾರಿ ಬಿಡ್ರಿ.
ಬಸ್ಸಿಂದ ಇಳಿಯಾರಿಗೂ ಜಾಗ ಬಿಡ್ಲಾರ್ದಂಗೆ ಬಸ್ನ್ಯಾಗ ಹತ್ತಾರಂತ ಮೊದಲ ಗೊತ್ತಿತ್ತು ನನಗೆ. ಅದಕ್ಕೆ ಲಾಸ್ಟ್ ಸೀಟಿಗೆ ಕುಂತ್ಬಿಟ್ಟಿದ್ದೆ.
ಬಸ್ ಸ್ಟ್ಯಾಂಡ್, ಈ ಬಸ್ ಸ್ಟ್ಯಾಂಡ್ ಸೀದಾ ಹೋದ್ರ
ಬಸ್ ಸ್ಟ್ಯಾಂಡಿಂದ ಸೀದಾ ಅಲ್ಲೊಂದು ಯೆಲ್ಲೋ ಕಲರ್ ಬೋರ್ಡ್ ಕಾಣ್ತೈತಲ್ಲ, ಆ ಸಂದಿ ಒಳಗೆ ಹೋಗ್ಬಿಟ್ರೆ ಮುಗೀತು. ಬಸ್ ಸ್ಟ್ಯಾಂಡ್ ಎದುರಿಗೆ ಸೀದಾ ಐತಿದ್ದೆ. ಇದ್ರೊಳಗೆ ಹೋಗ್ಬಿಟ್ರೆ ಹೋಗೋರೆಲ್ಲ ಅಲ್ಲಿಗೆ ಹೊಂಟಾರ, ಬರೋರು ಅಲ್ಲಿಂದನ ಬರಕತ್ತಾರ. ಇವ್ರ ಬೆನ್ನು ಹತ್ಕೊಂಡು ಹೊಂಟು ಬಿಡೋದು. ಮೊನ್ನೆ ಆಟೋದವರು ಒಬ್ಬರಿಗೆ 20 ರೂಪಾಯಿ ಅಂತ ಹೇಳಕತ್ತಿದ್ರು. ಆದರೆ ಇವತ್ತು ಟ್ರಾಫಿಕ್ ಜಾಮ್ ಆಗಿರೋದ್ರಿಂದ ನೀವು ಗಾಡಿಯಾಗ ಹೋಗಿದ್ರು ವೇಸ್ಟ್. ಆ ಸಂದಿಯಿಂದ ಸೀದಾ ನಾವು ಮಾರ್ಕೆಟ್ನಾಗ ಬರ್ತೇವೆ. ಈ ಕಾಮಣ್ಣಗೆ ನಮ್ದು ಏನೇ ಹರಕೆಗಳನ್ನ ಹೊತ್ಕೊಂಡ್ರೂ ಕೂಡ ಆ ಬೇಡಿಕೆಗಳು ಈಡೇರ್ತವ ಅಂಥೇಳಿ ನಂಬಿಕೆ ಐತಿ.
ಯಾವ ತಗೊಂಡ್ರ
ಎಲ್ಲ ಕಡೆ ಅಷ್ಟೇ ಅದಾವ.
ಹಿಂಗೆ ಬರ್ಬೇಕಾದ್ರೆ ಹರಕಿಗೆ ಬೇಕಾದಂಥ ಸಾಮಾನುಗಳನ್ನ ಮಾರಾಕತ್ತಿದ್ರಲ್ಲಿ ಕೆಲವೊಂದಿಷ್ಟು ಜನ ಹೆಣ್ಮಕ್ಳು ಸಾಮಾನುಗಳನ್ನ ತೊಗೊಳಕತ್ತಿದ್ರು. ತಮ್ಮ ತಮ್ಮ ಹರಕಿಗೆ ತಕ್ಕಂಗೆ ಸಾಮಾನು ಅದಾವ ಇಲ್ಲಿ.
ಬರತ್ತದ ಇನ್ನ ಬರವಲ್ಲ, ಕೆಟ್ಟ ದೂರ ಐತಿ, ಹೊಟ್ಟೆ ಬೇರೆ ಹಸತೈತಿ ನನಗೆ. ಬರೋದು ಮಟ್ ಮಟ್ ಮಧ್ಯಾಹ್ನ ಬಂದಿನಿ.
ದೂರ ದೂರ ಐತೆ ಅನ್ನೋತಲೇ ಅಂದ್ರೆ ಹತ್ರ ಬಂದ್ಬಿಟ್ಟೆ. ಹತ್ರ ಬಂದ ಪಾಳೆ ನೋಡಿ ಅಲ್ಲಿ ಜನ ನೋಡಿ ತಲೆ ತಿರುಗಿ ಬಿಡ್ತ ನಂದು.
ಪಾಳೆ ಎಷ್ಟು ನಾಯ್ಸ್ ಏನ್ ಕತಿ.
ದೂರ ದೂರ ಅನ್ಕೊಂತಲೇ ಬರುತ್ತಲೇ ಅಂದ್ರೆ ಇಲ್ಲಿ ದರ್ಶನಕ್ಕೂ ಪಾಳೆ ಇತ್ತು, ಮತ್ತು ಹರಕೆ ಸಾಮಾನು ತೊಗೊಳಕ್ಕೂ ಇಲ್ಲೇ ಒಂದು ಕೌಂಟ್ರ್ ಮಾಡಿದ್ರು. ಪಾಳೆದಾಗ ನಿಂದ್ರು ತ್ರಾಣ ಅಲ್ಲಂದು.
ಭಕ್ತರ ಉತ್ಸಾಹದ ಶ್ರೀ ರಾಮಲಿಂಗ ಕಾಮಣ್ಣ ದೇವರ ದರ್ಶನ ಪುನೀತರಾಗಬೇಕಾಗಿ ವಿನಂತಿ.
ಅಯ್ಯೋ ಬೇಡ ಅನ್ಸ್ತತಿ.
ಬಂದಿರತಕ್ಕಂತ ಎಲ್ಲ ಭಕ್ತಾದಿಗಳಿಗೆ.
ನಾ ಮನೆ ಬಿಟ್ಟಾಗ ಮಧ್ಯಾಹ್ನ 1 ಗಂಟೆ, ಹುಬ್ಳಿ ಬಸ್ ಸ್ಟ್ಯಾಂಡ್ ಹತ್ತಾಗ 2 ಗಂಟೆ, ಇಲ್ಲಿ ಬಂದು ರೀಚ್ ಆದಾಗ 3 ಗಂಟೆ. ಮೊದ್ಲ ಹೊಟ್ಟೆ ಹಸಾತೈತಿ, ದರ್ಶನ ಲೇಟ್ ಆಗ್ಬೋದು ಅಂಥೇಳಿ ಇಲ್ಲಿ ಪಲಾವ್ ಕೊಡಕತ್ತಿದ್ರು ಅಂಥೇಳಿ ಪಲಾವ್ ತಿನ್ನಕ್ಕೆ ಹೋದೆ. ಪ್ಲೇಟ್ ಖಾಲಿಯಾಗಿದ್ವಂತ ಅದಕ್ಕೆ ನಾನು ದರ್ಶನ ಮಾಡ್ಕೊಳೋದು ಮೊದ್ಲು ಅಂಥೇಳಿ ಬಂದೆ.
ಏ ಅನ್ನ ತಗದ್ದೈತಿ.
ನನ್ನ ವ್ಯೂವರ್ಸು ಸಬ್ಸ್ಕ್ರೈಬರ್ಸ್ಗೆ ನಾ ಕೇಳೋದಂದ್ರೆ, ನಾನು ಪಕ್ಕಾ ಉತ್ತರ ಕರ್ನಾಟಕದ ಹಳ್ಳಿ ಶೈಲಿ ಒಳಗೆ ಮಾತಾಡಿದ್ರೆ ನಿಮಗೇನು ಪ್ರಾಬ್ಲಮ್ ಇಲ್ಲಲ್ಲ? ಯಾವುದಕ್ಕೂ ನಂಗೆ ಕಮೆಂಟ್ ಮಾಡಿರಿ. ಇಲ್ಲಿ ಕ್ಯೂನ್ಯಾಗ ನಿಂತವರಿಗೆ ಮಜ್ಜಿಗೆ ಕೊಡಾಕತ್ತಾರ, ಸೇವೆ ಅಂಥೇಳಿ ಉಚಿತವಾಗಿ ಕೊಡಾಕತ್ತಾರ. ಪಾಳೆಗೆ ನಿಂತ್ರೆ ಹತ್ತಲಿದ್ದ ದರ್ಶನ ಆಕೈತಿ, ಆದ್ರೆ ಅದಕ್ಕೆ ಟೈಮ್ ಭಾಳ ಬೇಕು. ಇಲ್ಲಿ ನೋಡತ್ತೀವಲ್ಲ, ಯಾರೋ ಹರಕೆ ತೀರಿಸ್ದವ್ರು ಇಟ್ಟು ಹೋಗ್ಯಾರ. ಮದುವೆ ಆಗ್ಲಾರ್ದವ್ರು ಮದುವೆ ಆಗಲಿ ಅಂಥೇಳಿ ಬಾಸಿಂಗ ಒಯ್ದು ಪೂಜೆ ಮಾಡ್ಬೇಕು. ಮನೆ ಕೆಲಸ ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ಪಾದ ಒಯ್ದು ಪೂಜೆ ಮಾಡ್ಕೋಬೇಕು. ಪ್ರತಿ ಹರಕೆಗೂ ಬೇರೆ ಬೇರೆ ಹರಕೆ ಸಾಮಾನು ಅದಾವ. ಯಾವುದೇ ಹರಕೆಗಾದರೂ 3 ವರ್ಷ ಬೇಕು ಅಂತ.
400 ರೂಪಾಯಿ ಆಧಾರ್ ಕಾರ್ಡ್ ಯಾರಿಗಾರ ಸಿಕ್ತಂತ ದಯವಿಟ್ಟು ತಂದು ಕೊಡಿ.
ನಾನು ಇಲ್ಲಿ ಬರೋದಕ್ಕೆ ಇನ್ನೂ ಒಂದು ರೀಸನ್ ಐತಿ, ಅದೇನಂತ ಹೇಳ್ತೀನಿ. ಹುಣ್ಣಿಮೆಗೆ 5 ದಿನ ಮೊದಲು ಈ ಕಾಮಣ್ಣನ ಕುಂದ್ರಸ್ತಾರ. ಅವತ್ತಿಂದಾನು ಇಷ್ಟ ಗದ್ದಲೈತಿದೆ. ನಾನು ಅವತ್ತು ಊರಿಗೆ ಹೋಗುವಾಗ ಬಸ್ನಾಗ ಎಲ್ಲರೂ ಮಾತಾಡ್ಕೊತಿದ್ರು, ಏನಾದರೂ ನಡೀತೈತ್ರಿ, ಏನು ಕೇಳ್ಕೊಂಡ್ರು ನಡೀತೈತ್ರಿ ಅಂಥೇಳಿ. ವ್ರತ ಹರಕೆ ಇವೆಲ್ಲದರಿಂದ ನಾನು ಸ್ವಲ್ಪ ದೂರ ಪೂಜೆ ಮಾಡ್ತೀನಿ, ಮನಸ್ಸಿಗೆ ದೇವರು ನೀಟ್ಟಂಗೆ ಅಂತ ಇರ್ತೇನೆ. ಈಗ ಒಂದು ತಿಂಗಳಿಂದ ಕೈಕಾಲು ನಡ ಫುಲ್ ಸೇದಾಕತ್ತಿದ್ವು, ನರಕ ಯಾತನೆ, ನಿದ್ದೆನ ಮಾಡಿಲ್ಲ ನಾನು ಒಂದು ತಿಂಗಳಿಂದ. ಅಷ್ಟು ನೋವು, ಅಷ್ಟು ತ್ರಾಸಾಗಿತ್ತು. ಹಿಂಗೆ ಬಸ್ನಾಗ ಹೋಗುವಾಗ ನನಗೆ ಅವರೆಲ್ಲರೂ ಮಾತಾಡೋದು ನೋಡಿ ಸುಮ್ಮ ಮನ್ಸ್ನಾಗ ಅಂದ್ಕೊಂಡೆ, ನನಗೆ ಈ ಕ್ಷಣ ನವಲ್ಗುಂದ ಆಟೋದೊಳಗೆ ನನ್ನ ಕೈಕಾಲು ಹರಿದು ನಿಂತಂತಂದ್ರೆ ನಾನು ಬಂದು ಭೇಟಿ ಆಕ್ಕೀನಿ ಅಂಥೇಳಿ. ಮನ್ಯಾಗ ಹೇಳತ್ತಿದ್ದೆ ಒಂದು ವಾರದಿಂದ, ಇವತ್ತು ನಾಳೆ ದವಾಖಾನಿಗೆ ಹೋಗ್ತೇನೆ, ಆರಾಮಾದ್ರೆ ಸರಿ, ಇಲ್ಲ ಅಂದ್ರೆ ಹೋಗಿ ಸ್ಕ್ಯಾನ್ ಗೀನ್ ಏನು ಹೇಳ್ತಾರೆ ಅದು ಮಾಡಿಸ್ಕೋತೇನೆ ಅಂಥೇಳಿ. ಬಸ್ನಾಗ ಫಸ್ಟ್ ಥಾಟ್ ಅಂತೂ ಕಂಟೆಂಟಿಂದ ಬಂದಿತ್ತು. ಆಮೇಲೆ ಜನ ಮಾತಾಡೋದು ಕೇಳಿ ನಾನು ಯಾಕೆ ಇದನ್ನ ಕೇಳ್ಕೊಬಾರ್ದು ಅಂಥೇಳಿ ಮನ್ಸಿಗೆ ಬಂತ.
ಯಾವ ಊರವರು?
ಬಂದ ಭಕ್ತರಿಗೆ 24 ತಾಸು ಪ್ರಸಾದದ ವ್ಯವಸ್ಥೆ ಐತಿ. ಪ್ರಸಾದಕ್ಕೆ ಹೋಗೋಕ್ಕಾಗಲಿಲ್ಲ, ಟೈಮ್ ಆಗುತ್ತೆ ಮತ್ತು ಅಲ್ಲಿ ದೂರ ಆಗುತ್ತೆ ಅಂತ ಹೇಳಿ. ಇಲ್ಲಿ ಕಲ್ಲಂಗಡಿ ಕೊಡತ್ತಿದ್ರು, ಒಂದು ಪೀಸ್ ಕಲ್ಲಂಗಡಿ ತಿಂದೆ. ಇಲ್ಲಿ ಮುಂದೆ ಒಂದು ಮಠ ಐತಿ. ಇದು ಗುಡ್ಡದ ಪಂಚಾಕ್ರ ಹಿರೇಮಠ. ಎಷ್ಟು ಚಂದ ಐತಂದ್ರೆ ಇದು ಗುಡಿ. ಇದ್ರ ಮಡಿಗೆ ಭಾಳ ಅಂದ್ರೆ ಭಾಳ ಚಂದ ಕೆತ್ತ್ಯಾರ. ನೋಡಕ್ಕೂ ಎಷ್ಟು ಚಂದ ಐತಿ, ಹಂಗೆ ಒಳಗೂ ಅಷ್ಟ ತಂಪೈತಿ. ಮಠದಾನ ಗದ್ಗೆಗೆ ನಮಸ್ಕಾರ ಮಾಡಿ ತೀರ್ಥ ತಗೊಂಡು ಒಂದು ಸ್ವಲ್ಪ ಹೊತ್ತು ಕುಂತು ನನ್ನ ಹರಕೆ ಸುದ್ದಿ ಅಲ್ಲಿಗೆ ನಿಲ್ಲಿಸಿದ್ದೆ. ಈಗ ಕಂಟಿನ್ಯೂ ಮಾಡ್ತೇನೆ. ಕುಂತ್ರ ಕುಂದ್ರಾಕ ಆಕ್ಕಿದ್ದಿಲ್ಲ, ನಿಂತ್ರೆ ನಿಂದ್ರಾಕ ಆಕ್ಕಿದ್ದಿಲ್ಲ, ರಾತ್ರಿ ನಿದ್ದೆ ಹತ್ತಿರಲಿಲ್ಲ. ಇದೇನೋ ದೊಡ್ಡದ ಬಂತಪ್ಪ ನನಗೆ ಹೋಗುವಂಥದ್ದು ಅಂತ ಅಂದ್ಕೊಂಡೆ. ಹಿಂಗೆ ಸುಮ್ಮ ಅನ್ಕೊಂಡೆ ರೀ, ಬಸ್ ದಾಟೋದ್ರೊಳಗೆ ನನ್ನ ಕೈಕಾಲು ಹರಿದು ನಿಲ್ಬೇಕು ನವಲಗುಂದ ದಾಟೋದ್ರಾಗ ಅಂಥೇಳಿ. ಇಷ್ಟೊತ್ತು ನಿಂತು ಬಂದಿದ್ದೆ, ಈಗ ಸೀಟ್ ಸಿಕ್ತಂತ ಹೇಳಿ ಕುಂತೆ. ಆಜು ಬಾಜು ಬಂದವ್ರದ್ದೊಂದು ಸೀಟಿನ ಬಗ್ಗೆ ಕಿರಿಕಿರಿ ಆತ, ಹಾಗಾಗಿ ನಾನು ಅದನ್ನು ನೆನಪ ಹಾರಿದ್ದೆ. ಒಮ್ಮೆಲೆ ರಾತ್ರಿ ಮಕ್ಕೊಳುವಾಗ ಲಕ್ಷ್ಯಕ್ಕೆ ಬಂತು ನನಗೆ, ಕೈಕಾಲು ಹರಿದು ನಿಂತೈತಲ್ಲ ಅಂಥೇಳಿ. ಇದು ನಂಬಿಕೆ ಮೂಢನಂಬಿಕೆ ಪ್ರಶ್ನೆಗಿಂತ ಅವರವರ ಭಕ್ತಿ ಮತ್ತು ಭಾವಕ್ಕೆ ಬಿಟ್ಟಿದ್ದು. ಸುಮ್ಮ ಮನಸ್ಸಿನಾಗ ಅಂದ್ಕೊಂಡೆ, ಯಾವ ಹರಕೆ ವಸ್ತುನೂ ತೊಗೊಳ್ಳಿಲ್ಲ, ಸುಮ್ಮನೆ ಹೋಗಿ ದರ್ಶನ ಮಾಡಿಕೊಂಡೆ ಬಂದೆ. ಮಠದಿಂದ ಬಸ್ ಸ್ಟ್ಯಾಂಡ್ ಕಡೆ ಹೋಗುವಾಗ ನನಗಿಲ್ಲೇ ಕಣ್ಣಾಗ ಹಳ ತೆಗೆಯೋರು ಸಿಕ್ಕರು. ಇವರು ಸಿಳ್ಳೆಕ್ಯಾತ ಜನಾಂಗದವರು. ಇವ್ರದ್ದು ಉದ್ಯೋಗನ ಕಿವ್ಯಾನ ಹಳ್ಳು ಕಣ್ಣನ ಹಳ್ಳು ತೆಗೆಯೋದು. ಇದನ್ನು ಅಷ್ಟೇ ಭಾಳ ಜನ ಇದು ಕಣ್ಣಾಗ ಹಳ್ಳೆಲ್ಲ ಇರಲ್ಲ, ಇದೆಲ್ಲ ಫೇಕ್ ಅಂತಾರೆ. ನಾ ಸಣ್ಣಕ್ಕಿದ್ದಾಗಲಿದ್ದ ಇದನ್ನ ನೋಡ್ಕೊತ ಬಂದೇನಿ. ಇವ್ರ ಕಡೆ ಕಣ್ಣನ ಹಳ್ಳ ಕಿವಿನ ಹಳ್ಳ ತೆಗೆಸ್ಕೊಂಡೇನಿ. ಇವ್ರು ಸಿಗೋದು ಭಾಳ ಕಮ್ಮಿ, ಸಿಕ್ಕಾಗ ತೆಗೆಸ್ಕೊಂಬಿಡ್ಬೇಕು.
ನಾವೇನು ಹೊಲ ಮನೆ ಕೆಲಸ ಮಾಡಲ್ಲ. ಕಮ್ಮಿ ಅದಾವ, ಕಸರಿಲ್ಲ.
ಇವರೇ ಊರೊಳಗೆ ಅಡ್ಡಾಡ್ಕೊಂತ ಮನೆ ಮನೆಗೂ ಬಂದು ತೆಗೆದ್ರಂದ್ರೆ ಒಂದು ಕಣ್ಣಿಗೆ 5 ರೂಪಾಯಿ 10 ರೂಪಾಯಿ ತೊಗೋತಾರೆ.
ಇವು ನನ್ನ ಕಣ್ಣನ್ ಹಳ್ಳ ಕಸರು
ಅದ ನಾವು ಇವ್ರನ್ನ ಹುಡ್ಕೊಂಡು ಹೋದ್ವಿ ಅಂದ್ರೆ ಭಾಳ ಕಾಸ್ಟ್ಲಿ ಐತಿ.
ಮತ್ತಿಲ್ಲಲ್ಲ.
ಮದ್ವೆ ಹರಕೆ ಹೊತ್ತೋರು ಜೋಣಿ ಮೇಲೆ ಬಂದ್ರೆ, ಮಕ್ಕಳಾಗ್ಲಿ ಅಂತ ಕೇಳ್ಕೊಂಡವರು ಮಕ್ಳ ಜೊತೆ ಬಂದಾರ. ಉತ್ತರ ಕರ್ನಾಟಕದ ಎಲ್ಲ ಭಾಗದಿಂದಾನು ಬಂದಾರ, ಕರಾವಳಿ ಸೈಡಿಂದಾನು ಬಂದಾರ. ನಿಮ್ದೇನೇ ಬೇಡಿಕೆಗಳು ಸಮಸ್ಯೆಗಳಿದ್ರು ಇಲ್ಲೊಂದ್ಸರಿ ಬಂದು ನೋಡ್ರಿ. ಆದ್ರೆ ನಂಬಿಕೆ ಇದ್ದವ್ರಿಗೆ ಮಾತ್ರ ಇವೆಲ್ಲ.
ಎಲ್ಲಾರು ಹೊಂಟಾರ ಹೋಗ್ರಿ, ದಾರಿ ಸಿಕ್ಕಾಬಿಡ್ತೈತಿ ನಿಮಗ, ಅದ ಕರ್ಕೊಂಡು ಹೋಗ್ತೈತಿ.
ಯಾರಿಗಾರ ಬೇಡಿಕೆಗಳು ಇದ್ವು ಅಂತಂದ್ರೆ ಮುಂದಿನ ವರ್ಷ ಈ ಕಾಮಣ್ಣಗೆ ಹರಕೆ ಹೊತ್ಕೋರಿ ಅಂತ ಹೇಳ್ತಾ ಈ ವ್ಲಾಗ್ ಮುಗಿಸ್ತೀನಿ.